ಎಲ್ಲ ಸೇರಿ ಇನ್ನೂರ ಎಪ್ಪತ್ತು ರೂಪಾಯಿ ನೋಡಿ. ಇದಕ್ಕೆ ಎಪ್ಪತ್ತು ರೂಪಾಯಿ, ಇದು ನೂರು, ಇದು ನೂರು, ಇನ್ನೂರ ಎಪ್ಪತ್ತು ರೂಪಾಯಿ. ಯಜಮಾನ್ರ ಹತ್ರ ಸರಿ ಬೈಸ್ಕೊಂಡ್ಬಿಟ್ಟಿವಿ ಶ್ರೇಯಮ್ಮ ನಾನು, ಇಂಥದ್ದೇ ಮಾಡ್ತೀರಿ ನೀವು ಕಳಿಸ್ಕೊಟ್ರೆ ಅಂಥೇಳಿ. ಇದಷ್ಟು ಒಂದು ಶ್ರೇಯಾ ಕ್ಲಿಪ್ಸ್ ಆಡ್ ತೊಗೊಂಡ್ಲು, ಅವಳು ಎತ್ತಿಟ್ಕೊಂಡಿದ್ದಾಳೆ ಸ್ನೇಹಿತರೆ. ಅವತ್ತು ನಾವು ಬರುವಾಗ ರಾತ್ರಿ ಐತಲ್ಲ, ಅದಕ್ಕಾಗಿ ನಮಗೂ ಕೂಡ ತೋರಿಸ್ಲಿಕ್ಕೆ ಆಗಲಿಲ್ಲ. ನೋಡಿ, ಈ ಥರ ಇದು ಫ್ರೈ ಆಗಬೇಕು ನಮಗೆ ಚೆನ್ನಾಗಿ. ಈಗ ಇದನ್ನು ನಾನು ಇದನ್ನು ಮಾಡ್ತೇನೆ ನಿಮಗೆ. ಮತ್ತೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರೆ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಸಿಕ್ಕಾಪಟ್ಟೆ ಇವತ್ತು ಬೆಳಗ್ಗೆಯಿಂದ ಮಳೆನೇ. ನಿನ್ನೆ ಸಾಯಂಕಾಲ ಏನು ಸ್ಟಾರ್ಟ್ ಆಗಿದೆ ಮಳೆ, ಅವಾಗಿಂದ ಮಳೆನೇ ಇದೆ. ಜೋ ಅದು ಜೋರಿಲ್ಲ ಏನಿಲ್ಲ, ಸಪೂರನೇ ಇದೆ. ಇನ್ನೂ ನಾನು ಬಟ್ಟೆ ತೊಳೆದಿಲ್ಲ, ಮಳೆ ನಿಂತ ಮೇಲೆ ಬಟ್ಟೆ ತೊಳಿಬೇಕಂತೇಳಿ ಅಂದ್ಕೊಂಡೆ. ಇಲ್ಲಿ ಒಂದು ಗುಳ್ಳೆ ಒಂದಿದೆ, ಯಾವಾಗೂ ಇಲ್ಲ ನನಗೆ ಇಷ್ಟು ವರ್ಷ ಆದರೂ ಫಸ್ಟ್ ಟೈಮ್ ಬಂದಿದೆ. ತುಂಬ ಅಂದರೆ ತುಂಬ ನೋವಾಗಿದೆ. ಶ್ರೇಯನಿಗೂ ಇಲ್ಲ, ಶ್ರೇಯಾಗೂ ಕೂಡ ಬಂದಿದೆ. ಯಾವಾಗಲೂ ಜಾಸ್ತಿ ಬರೋದು ಧನುಷನಿಗೆ ಮತ್ತು ಅವರಪ್ಪನಿಗೆ ಬರ್ತಿದ್ದು ಇಲ್ಲಿ ತುಟಿಗೊಳಗಡೆ ಸಡಿಲ್ ಗುಳ್ಳೆ. ಇವತ್ತು ನನಗೆ ಮತ್ತು ಶ್ರೇಯನಿಗೆ ಬಂದಿದೆ. ಶ್ರೇಯನಿಗೆ ಬಂದು ನಾಲ್ಕೈದು ದಿನ ಆಯ್ತು, ಅವಳಿಗೆ ಕಮ್ಮಿ ಆಗ್ತಾಯಿದೆ. ಇವತ್ತು ನನಗೆ ಇವತ್ತು ಬೆಳಗ್ಗೆ ಅನ್ನೋ ಅಷ್ಟ್ರಲ್ಲಿ ಬಂದುಬಿಟ್ಟಿದೆ ಒಂದು ಇಲ್ಲಿ. ತುಂಬ ಅಂದರೆ ತುಂಬ ನೋವಾಗಿದೆ ಅದು. ಅದಕ್ಕಾಗಿ ಈಗ ಶ್ರೇಯ ಬೆಳಗ್ಗೆ ಕಾಲೇಜಿಗೆ ಹೊರಟಾಯಿತು. ಈಗ ನಾನು ಏನಾದರೂ ಬೇಗ ಬೇಗ ಒಂದೆರಡು ರೆಸಿಪಿ ಮಾಡ್ಕೋಬೇಕು. ರೆಸಿಪಿ ಇಲ್ಲ ಈಗ, ರೆಸಿಪಿ ಎಲ್ಲ ಈಗ ಖಾಲಿಯಾಗಿದೆ, ರೆಸಿಪಿ ಹಾಕಲಿಕ್ಕೆ ರೆಸಿಪಿ ಇಲ್ಲ. ಅದಕ್ಕಾಗಿ ಈಗ ಏನಾದರೂ ರೆಸಿಪಿ ಸ್ಟಾರ್ಟ್ ಮಾಡ್ತೇನೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಮತ್ತು ಸೀರೆ ಯಾರಿಗೆಲ್ಲ ಬೇಕಂಥೇಳಿ ಮೆಸೇಜ್ ಹಾಕಿ ಸ್ನೇಹಿತರೆ. ಫೋನ್ ಬರ್ತಾಯಿದ್ದಾವೆ ಆಚೆ ಈಚೆದು ಇಲ್ಲ ಅಂತಲ್ಲ, ಇನ್ನೂ ಯಾರು ಇದು ಮಾಡ್ಕೊಂಡಿಲ್ಲ. ಅದಕ್ಕಾಗಿ ನಾನು ಇವು ಕವರ್ ಕೂಡ ಬಂದು ಇವತ್ತು ಬೆಳಗ್ಗೆ. ನಾನು ಲಾಗನ್ನು ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಕವರ್ ಬಂದಿದ್ದಾವೆ. ನಮಗೆ ಕವರ್ ಯಾವ ಥರ ಹಾಕಬೇಕು ಅನ್ನೋದು ಗೊತ್ತಾಗಿಲ್ಲ. ಸ್ವಲ್ಪ ದೊಡ್ಡ ಸೈಜ್ ಹಾಕಿದ್ದಾಳೆ ಶ್ರೇಯ, ಹಾಕಿದ್ಲು. ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಕವರು ಹೇಗೆ ಇದು ಮಾಡಬೇಕು ಅನ್ನೋದು. ಆ ಕವರಲ್ಲಿ ಮೂರು ಮೂರು ಸೀರೆ ಹಿಡಿಯುವಷ್ಟು ಕವರ್ ಹಾಕಿದ್ದಾಳೆ ಶ್ರೇಯ. ಯಾರಾದರೂ ಒಂದೇ ಬುಕ್ ಮಾಡ್ಕೊಂಡ್ರೆ ಅದು ಕಷ್ಟ, ಅದಕ್ಕಾಗಿ ನೋಡಬೇಕು. ಈಗ ನಾನು ಏನಾದರೂ ರೆಸಿಪಿ ಮಾಡ್ತೇನೆ ಸ್ನೇಹಿತರೆ. ಯಾವುದಾದ್ರೂ ಒಂದು ರೆಸಿಪಿ ಮಾಡಬೇಕು. ಈಗ ಯಾವ್ದು ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾಯಿದ್ದೀನಿ. ದಿನಾ ರೆಸಿಪಿ ಮಾಡಿ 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 ನನಗೂ ಕೂಡ ಸಾಕಾಗಿದೆ. ಮೊನ್ನೆ ಸಾಯಂಕಾಲ ಮೊನ್ನೆ ಬೆಳಗ್ಗೆ ಒಂದು ವಿಡಿಯೋ ಬಿಟ್ಟಿದ್ದೆ ಎರಡು ಮೂರು ದಿನದ ಹಿಂದ್ಗಡೆ. ಅವತ್ತು ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ನನಗೆ, ಅದೇ ಅದಕ್ಕಾಗಿ ವಿಡಿಯೋ ಹಾಕಿದ್ದೆ.
ಯಾಕಂದರೆ ಅದರಲ್ಲಿ ತುಂಬ ಜನ ಮೆಸೇಜ್ ಹಾಕಿ ಇಲ್ಲ ಎಲ್ಲರೂ ಹಾಗೇ ಇರ್ತಾರೆ ಅಂತ ಹೇಳಿದ್ದೀರಿ. ಹೌದು ಇರ್ತಾರೆ, ಇಲ್ಲ ಅಂತಲ್ಲ. ಆದರೆ ಮುಂದೆ ದುಡ್ಕೊಂಡು ಮುಂದೆ ಹೋಗ್ತೀನಿ ಅನ್ನೋರನ್ನ ಈ ಥರ ಹಿಂಸೆ ಕೊಟ್ಟು ಕಾಲು ಎಳೆದು ಕೆಡವೋರು ತುಂಬ ಜನ ಇರ್ತಾರೆ ನೋಡಿ. ನನಗೇನಿಲ್ಲ, ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಬಂದಿದೆ, ಇಲ್ಲ ಅಂತಲ್ಲ. ನೀ ಯಾಕೆ ಆ ಥರ ವಿಡಿಯೋ ಮಾಡಿ ಹಾಕಿದ್ದೀ ಅಂಥೇಳಿ ಅಂದರು. ಹೌದು, ನನಗೆ ಈ ಥರ ಆಗಿತ್ತು, ನಾನು ಹಾಕಿದ್ದೀನಿ ಅಂತಂದೆ. ಅದಕ್ಕೆ ಅವ್ರು ಹೇಳಿದರು, ಹೌದು ಅವ್ರು ಮಾತಾಡ್ತಾ ಇದ್ರಲ್ಲ ಒಳ್ಳೇದಾಯಿತು ಅಂತ. ಅದು ಒಂದಿದ್ದಾರೆ. ಆ ಥರ ನೆಗೆಟಿವ್ ಮಾಡಿದ ಮಾತಾಡಿದ್ದಾರೆ, ಪಾಸಿಟಿವ್ ಮಾತಾಡಿದ್ದಾರೆ, ಮಾತಾಡಲಿ. ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪಿದೆ, ನೋಡಿದ್ದಾರೆ ವಿಡಿಯೋ, ತಲುಪಲಿ. ಅದೊಂದೇ ಅವರಿಗಾದ್ರೂ ಗೊತ್ತಾಗಬೇಕು, ಅವರು ಹೇಗಿದ್ದಾರೆ ಅವ್ರು ತಿಳ್ಕೊಬೇಕು. ಅದಕ್ಕಾಗಿ ನಾನು ಅವತ್ತು ಸಿಕ್ಕಾಪಟ್ಟೆ ಕೋಪ ಬಂದಿತ್ತು, ಮಾಡಿ ಹಾಕಿದೆ ಸ್ನೇಹಿತರೆ. ಈಗ ರೆಸಿಪಿ ಮಾಡ್ತೀನಿ ಏನಾದರೂ ಸ್ವಲ್ಪ. ಈಗ ರೆಸಿಪಿ ಮಾಡಲಿಕ್ಕೆ ಇದರಲ್ಲಿ ಆಲೂಗಡ್ಡೆ ಮಾತ್ರ ಇದೆ ಮನೆಯಲ್ಲಿ ನೋಡಿ. ಈ ಥರ ಮುಂಗೆ ಬರ್ತಾಯಿದೆ ಆಲೂಗಡ್ಡೆ. ಅವು ತಂದು ಎರಡೇ ದಿನಕ್ಕೆ ಮುಂಗೆ ಮುಂಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ, ಯಾಕೆ ಅಂತೇಳಿ ಗೊತ್ತಿಲ್ಲ. ಅದಕ್ಕಾಗಿ ಈಗ ಒಂದು ಎರಡು ಮೂರು ಆಲೂಗಡ್ಡೆದು ಏನಾದರೂ ರೆಸಿಪಿ ಮಾಡ್ತೀನಿ ಈಗ. ಮೊದಲಿಗೆ ಮಳೆ ಬರ್ತಾಯಿದೆ, ಎಲ್ಲ ಕಿಟಕಿಗಳು ಸ್ವಲ್ಪ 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 ತೆಗ್ದಿದ್ದೀನಿ, ಜಾಸ್ತಿ ಕಿಟಕಿಗಳು ಏನು ತೆಗ್ದಿಲ್ಲ, ಯಾಕಂದರೆ ಮಳೆ ಹನಿ ಎಲ್ಲ ಸಿಡಿದು ಬಿಡ್ತಾವೆ. ಇವತ್ತು ನೋಡಿ ಶ್ರೇಯನಿಗೆ ಇವತ್ತು ರೆಡ್ ಕಲರ್ ಪಲಾವನ್ನು ಮಾಡಿಕೊಟ್ಟಿದ್ದೆ. ಇವತ್ತು ಅದೇ ಬೇಕಮ್ಮ ನನಗೆ ರೆಡ್ ಕಲರ್ ಪಲಾವನ್ನ ಅಂತಂದ್ಲು. ಅದಕ್ಕಾಗಿ ನೋಡಿ ಇಲ್ಲಿ ಈಗ ಸಿಪ್ಪೆ ತೆಗೆದು ಒಂದು ನೀರಿಗೆ ಹಾಕೋಬೇಕು ಇವನ, ಇಲ್ಲ ಅಂದರೆ ನೀರಿಗೆ ಹಾಕದಿದ್ರೆ ಕಷ್ಟ, ಎಲ್ಲ ಹಾಳಾಕವೆ. ನಾನು ನೀರನ್ನು ತುಂಬ್ಕೋತೇನೆ. ನೀರು ಅಲ್ಲಿ ಓದಿಟ್ಕೊಂಡಿದ್ದೀನಿ ಸ್ನೇಹಿತರೆ ಈಗ. ಮತ್ತು ಇಲ್ಲಿ ನೀರು ತಂದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಮಗೆ ಅಷ್ಟಮಿ ಲಡ್ಡು ಬಂದಿದೆ. ಅಷ್ಟಮಿ ಲಡ್ಡು ಅಷ್ಟಮಿ ಲಡ್ಡು ಯಾರಿಗೆಲ್ಲ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ. ಕನ್ನಡಕನೇ ಹಾಕೊಂಡಿಲ್ಲ ಇವತ್ತು, ಯಜಮಾನ್ರ ಕಡೆ ಸರಿ ಬೈಸ್ಕೋತೀನಿ. ಈಗ ಸ್ವಲ್ಪ ದಿನ ಆತು ಹಾಕಾಕತ್ತೀನಿ, ತಲೆನೋವು ಕಮ್ಮಿ ಆಗಿದೆ. ಮತ್ತು ಬಿಟ್ಕೋದು ಕುಂದಿರ್ತೀನಿ ನೋಡಿ. ಈಗ ಸ್ನೇಹಿತರೆ ನಾನು ಇದನ್ನು ಆಲೂಗಡ್ಡೆ ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿ ಇಟ್ಕೋತೀನಿ, ಅದನ್ನು ರೆಸಿಪಿ ಮಾಡಲಿಕ್ಕೆ. ಮತ್ತು ಒಂದು ಅಷ್ಟಮಿ ಲಡ್ಡು ತಿಂತೀನಿ. ಅಷ್ಟಮಿಗೆ ಎರಡು ದಿನ ಆಯಿತು, ಆದರೂ ಲಡ್ಡು ತಿಂದಿಲ್ಲ, ಹಾಗೇ ಇಟ್ಬಿಡ್ತೀನಿ ನಾನು. ತಿನ್ನೋದು ಆಗಲಿ ಇದನ್ನು ಮಾಡೋದಾಗಲಿ ಮಾಡೋದೇ ಇಲ್ಲ ಇದ್ದರೆ. ಅದರಲ್ಲೂ ಸ್ವೀಟ್ ತಿನ್ನೋದು ಸ್ವಲ್ಪ ಕಮ್ಮಿ ನಾನು. ಮತ್ತು ನನಗೆ ಶೇಂಗಾ ಚಿಕ್ಕಿ ಆಯಿತು, ಇಂಥದ್ದು ಎಳ್ಳಿನ ಉಂಡೆ ಆಯಿತು, ತುಂಬಾ ಇಷ್ಟ. ಅದಕ್ಕಾಗಿ ಎಳ್ಳಿನ ಉಂಡೆ ಮಾತ್ರ ತಿಂತೀನಿ ನನಗೆ. ನೋಡಿ ಸ್ನೇಹಿತರೆ, ಇಲ್ಲಿ ಸ ಪದಾರ್ಥ ಎಲ್ಲ ಎತ್ತಿ ಇಟ್ಕೊಂಡ್ಬಿಟ್ಟಿದ್ದೇನೆ. ಆಲೂಗಡ್ಡೆ ಫ್ರೈ ಮಾಡ್ಬೇಕಂತೇಳಿ ನೋಡಿ, ಈ ಥರ ಆಲೂಗಡ್ಡೆ ಹೆಚ್ಚಿ ನೀರಲ್ಲಿ ಹಾಕಿದ್ದೇನೆ. ಇಲ್ಲಾಂದರೆ ಇದು ಕಪ್ಪಾಗಿಬಿಡುತ್ತೆ ನಮಗೆ. ಅದಕ್ಕಾಗಿ ಈ ಆಲೂಗಡ್ಡೆನ ಎಲ್ಲ ನೀರಲ್ಲಿ ಹೆಚ್ಚಿ ಹಾಕಿಟ್ಕೊಂಡಿದ್ದೇನೆ. ಈಗ ಈ ಆಲೂಗಡ್ಡೆ ಫ್ರೈ ಮಾಡ್ತೀನಿ. ಸ್ವಲ್ಪ ಇಲ್ಲಿ ಮಧ್ಯಾಹ್ನಕ್ಕಾಗುತ್ತೆ, ಪುಲಾವನ್ನು ಕೂಡ ಇದೆ ಅಲ್ಲ, ಅದಕ್ಕಾಗಿ ಸುಮ್ಮನೆ ಯಾಕೆ ಅಂತ ನಂಗೊಂದು ರೆಸಿಪಿನೂ ಆಗುತ್ತೆ, ಅದರೊಟ್ಟಿಗೆ ತಿನ್ನಲಿಕ್ಕೂ ಆಗುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಅದು ಇದು ಕೆಲಸಗಳ ಮಧ್ಯೆ ಏನೂ ಆಗೋದೇ ಇಲ್ಲ ನೋಡಿ. ಬೆಳಗ್ಗೆ ಮಳೆ ಇತ್ತು, ಬಟ್ಟೆ ಎಲ್ಲ ತೊಳೆದು ಹಾಕಿದೆ. ಈಗ ಫ್ರೈ ಮಾಡ್ಕೋತೀನಿ. ಸಾಮಾನುಗಳು ನೋಡಿ, ಮನೆ ಚಿಕ್ಕದಿರೋದ್ರಿಂದ ಎಲ್ಲೆಲ್ಲಿ ಏನೇನು ಇಟ್ಕೋತೀವೋ ನಮಗೆ ಸಿಗಲ್ಲ ಅವು. ಇನ್ನೊಂದು ಹುಡುಕ್ಲಿಕ್ಕೆ ಹೋದರೆ ನಮ್ಮದು ಆ ಥರ ನೋಡಿ. ಅದಕ್ಕಾಗಿ ಈಗ ಪಾತ್ರೆನ ತೊಗೊಂಡೆ, ಈಗ ಫ್ರೈ ಮಾಡ್ಕೋತೀನಿ. ಇದೆಲ್ಲ ತೋರಿಸ್ತೀನಿ ನೋಡಿ. ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು ಈ ಥರ. ಅಂದರೆ ಎಷ್ಟು ನಿಧಾನ ಉರಿಯಲ್ಲಿ ಫ್ರೈ ಮಾಡ್ತೀವಿ ಅಷ್ಟು ಒಳಗಡೆ ಎಲ್ಲ ಬೇಯುತ್ತೆ. ಮತ್ತು ಈ ಥರ ಆಗಬೇಕು ನೋಡಿ, ಸ್ವಲ್ಪ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡಬೇಕಾಗುತ್ತೆ. ಸ್ವಲ್ಪ ಲೇಟ್ ಆಗುತ್ತೆ ಫ್ರೈ ಮಾಡಲಿಕ್ಕೆ. ಈ ಥರ ಎಣ್ಣೆ ಸಿಡಿಯುತ್ತೆ. ಮತ್ತು ಇಲ್ಲಾಂದರೆ ದೊಡ್ಡ ಬಾಣಲೆ ತೊಗೊಂಡ್ರೆ ಮಾಡೋದು ಎರಡೇ ಆಲೂಗಡ್ಡೆದು, ದೊಡ್ಡ ಬಾಣಲೆ ತೊಗೊಳ್ಳಿಕ್ಕೂ ಆಗಲ್ಲ ಹೀಗೆ. ಅದಕ್ಕಾಗಿ ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಮೇಲ್ಗಡೆ ಮುಚ್ಚಳ ಮುಚ್ಚಿನೂ ಕೂಡ ಫ್ರೈ ಮಾಡ್ಕೋಬೋದು. ನಾನು ಕೂಡ ಹಾಗೆ ಮಾಡ್ತಾಯಿದ್ದೀನಿ, ಮೇಲ್ಗಡೆ ಮುಚ್ಚಳ ಮುಚ್ಚಿನೇ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಸಾಸಿವೆ ಎಲ್ಲ ಇಡೀ ಮನೆಯೆಲ್ಲ ಆಗ್ತಾಯಿದೆ. ಇದಕ್ಕೆ ಸ್ವಲ್ಪ ಫ್ರೈಗೆ ಸಾಸಿವೆ ಜಾಸ್ತಿ ಹಾಕಬೇಕು. ಸಾಸಿವೆ ಜಾಸ್ತಿ ಯೂಸು ಮಾಡಬಾರ್ದು, ಅದು ಒಳ್ಳೆಯದಲ್ಲ. ನೋಡಿದ್ದೀರಿ, ನಾನು ಆಲ್ಮೋಸ್ಟ್ ಸಾಸಿವೆನೇ ತುಂಬ ಕಮ್ಮಿಯಾಗಿ ಯೂಸ್ ಮಾಡೋದು. ಯಾಕೆ ಸಾಸಿವೆ ಕಮ್ಮಿ ಯೂಸ್ ಮಾಡಬೇಕು ಅಂದರೆ ಅದಕ್ಕೂ ಒಂದು ಕಾರಣನೇ ಇದೆ, ಹೆಲ್ತ್ ಹಾಳಾಗುತ್ತೆ ಅಂತ. ಅದಕ್ಕೆ ಸಾಸಿವೆಗೆ ತುಂಬ ಯೂಸ್ ಮಾಡಬಾರ್ದು ಅಂತಾರೆ, ಕಾಮಾಲೆ ಎಲ್ಲ ಬರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ನೋಡಿ ಇಲ್ಲಿ ಎರಡು ಪಾತ್ರೆ ಹಾಗೆ ಇಟ್ಟಿದ್ದೀನಿ, ತೊಳಿಬೇಕು. ನೋಡಿ ಇಲ್ಲಿ ನಿನ್ನೆ ಇದಕ್ಕೆ ಹೋಗಿದ್ದೀವಲ್ಲ ಕೃಷ್ಣ ಮಠಕ್ಕೆ, ನಾನು ನಿಮ್ಗೆ ಹೇಳಿದ್ದೆ ಆವಾಗಲೇ ತೋರಿಸ್ತೇನೆ ಅಂಥೇಳಿ. ಮೊನ್ನೆ ಹೋಗಿ ತಂದದ್ದು. ನಾವು ಮ ಸೋಮವಾರ ದಿನ ಹೋಗಲಿಲ್ಲ ಕೃಷ್ಣ ಮಠಕ್ಕೆ, ಯಾಕಂದರೆ ಮಳೆ ಕೂಡ ಬಂತು, ಹಾಗೆ ಯಜಮಾನರು ಕೂಡ ಇರಲಿಲ್ಲ, ಶ್ರೇಯಾನೂ ಇರಲಿಲ್ಲ ಮನೆಯಲ್ಲಿ. ಅದಕ್ಕಾಗಿ ಆದಿತ್ಯವಾರನೇ ಹೋಗಿ ಬಂದ್ವಿ. ಮತ್ತು ರಶ್ ಕೂಡ ಇರುತ್ತೆ ತುಂಬಾ. ನೋಡಿ, ಇಷ್ಟು ನಾನು ಇದು ರಂಗೋಲಿ ತೊಗೊಂಬಂದೆ. ಏನಾದರೂ ದೇವ್ರ ಮುಂದೆ ಹಾಕಲಿಕ್ಕೆ ಚೆನ್ನಾಗಿರುತ್ತೆ ಇವೆಲ್ಲ, ದೇವ್ರ ಮುಂದೆ ತುಂಬ ಚೆನ್ನಾಗಿರುತ್ತೆ. ಒಂದು ಈ ಥರ ಡಿಸೈನ್ ತೊಗೊಂಡಿದ್ದೇನೆ, ಒಂದು ಈ ಥರ ಗಂಟೆನ ಡಿಸೈನು, ಒಂದು ಪಾದರಕ್ಷೆ. ನಮ್ಮ ಮನೆಯಲ್ಲಿದೆ ಪಾದರಕ್ಷೆ, ಎರಡೇ ಇದೆ ಈ ಥರದ್ದು. ಈ ಥರ ಎರಡು ಚಿಕ್ಕದಿದೆ ಈ ಥರದ್ದು. ಈ ಥರ ಡಿಸೈನ್ ಇರಲಿಲ್ಲ, ಅದಕ್ಕಾಗಿ ತೊಗೊಂಡೆ. ಇದು ನೂರು ರೂಪಾಯಿಗೆ ಐದು ಅಂದರು, ಹಾಗಾಗಿ ನೂರು ರೂಪಾಯಿಗೆ ಐದು ಇದನ್ನು ದೊಡ್ಡ ತೊಗೊಂಡೆ. ಇಲ್ಲಿ ಒಂದು ಪಿಕಾಕ್ ತೊಗೊಂಡಿನಿ, ಕಾಣಿಸ್ತಿರ್ಬೋದು ಈ ಥರ. ಮತ್ತು ಇದು ನೂರು ರೂಪಾಯಿಗೆ ಎಂಟು ಇದು ಚಿಕ್ಕದು ನೋಡಿ, ಒಂದು ಶ್ರೀ ತೊಗೊಂಡಿದ್ದಾಳೆ ಶ್ರೇಯಮ್ಮ. ಇದು ಶ್ರೀ ತೊಗೊಂಡಿದ್ದಾಳೆ ಒಂದು ಒಂದು ಸ್ವಸ್ತಿಕ್ಕು ಮತ್ತು ಈ ಥರ ಡಿಸೈನು, ಒಂದು ಲಿಂಗ ತೊಗೊಂಡಿದ್ದಾಳೆ. ಹಾಗೆ ಒಂದು ದಾಸವಾಳ ಹೂ ತೊಗೊಂಡಿದ್ದಾಳೆ. ಇದು ಒಂಥರ ಡಿಸೈನ್ದು ಹೂ ಇದೆ. ಹಾಗೆ ಇಲ್ಲಿ ಇದು ಒಂದು ಡಿಸೈನ್, ಇದು ಒಂದು ಡಿಸೈನ್, ಮತ್ತು ಇದರೊಳಗಡೆ ಹಾಕಿ ನಾವು ಸೈಡಿಗೆಲ್ಲ ಈ ಥರ ಎಳಿಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಒಂದು, ಇದೆಲ್ಲ ಸೇರಿ ಇನ್ನೂರ ಎಪ್ಪತ್ತು ರೂಪಾಯಿ ನೋಡಿ. ಇದಕ್ಕೆ ಎಪ್ಪತ್ತು ರೂಪಾಯಿ, ಇದು ನೂರು, ಇದು ನೂರು, ಇನ್ನೂರ ಎಪ್ಪತ್ತು ರೂಪಾಯಿ. ಯಜಮಾನ್ರ ಹತ್ರ ಸರಿ ಬೈಸ್ಕೊಂಡ್ಬಿಟ್ಟಿವಿ ಶ್ರೇಯಮ್ಮ ನಾನು, ಇಂಥದ್ದೇ ಮಾಡ್ತೀರಿ ನೀವು ಕಳಿಸ್ಕೊಟ್ರೆ ಅಂಥೇಳಿ. ಇದಷ್ಟು ಒಂದು ಶ್ರೇಯಾ ಕ್ಲಿಪ್ಸ್ ಆಡ್ ತೊಗೊಂಡ್ಲು, ಅವಳು ಎತ್ತಿಟ್ಕೊಂಡಿದ್ದಾಳೆ ಸ್ನೇಹಿತರೆ. ಅವತ್ತು ನಾವು ಬರುವಾಗ ರಾತ್ರಿ ಐತಲ್ಲ, ಅದಕ್ಕಾಗಿ ನಮಗೂ ಕೂಡ ತೋರಿಸ್ಲಿಕ್ಕೆ ಆಗಲಿಲ್ಲ ನೋಡಿ. ಈ ಥರ ಇದು ಫ್ರೈ ಆಗಬೇಕು ನಮಗೆ ಚೆನ್ನಾಗಿ. ಈಗ ಇದನ್ನು ನಾನು ಇದನ್ನು ಮಾಡ್ತೇನೆ ನಿಮಗೆ ಮತ್ತೆ ನೋಡಿ. ತವಾ ಫ್ರೈ, ಇದು ತವಾ ಫ್ರೈ ಅಲ್ಲ, ಫ್ರೈ ಹಾಗೆ ತವಾದ ಮೇಲೆ ಅಲ್ಲ, ಬಾಣಲೆ ಒಳಗಡೆ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ನಾನೊಂದು ಟೇಸ್ಟ್ ಮಾಡಿದೆ ಸ್ನೇಹಿತರೆ, ಸಖತ್ತಾಗಿ ಬಂದಿದೆ, ಸೂಪರಾಗಿದೆ. ನೀವು ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರೀಲಿಕ್ಕೆ ಹೋಗಬೇಡಿ. ಹಾಗೆ ಸೀರೆ ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಇದೊಂದಿಷ್ಟು ನಾನೀಗ ಪಾತ್ರೆನ ತೊಳೆದು ಬಿಡ್ತೇನೆ. ಮತ್ತು ಯಜಮಾನ್ರೀಗ ಊಟ ಬರ್ತಾರಲ್ಲ, ಅದಕ್ಕಾಗಿ. ಇವತ್ತು ಬೆಳಗ್ಗೆಯಿಂದ ಬಿಸಿಲಿನ ಮುಖನೇ ನೋಡಿದ್ದಿಲ್ಲ. ಬೆಳಗ್ಗೆಯಿಂದ ಬರೀ ಮಳೆ ಇತ್ತು, ಅಂದರೆ ಜೋರು ಮಳೆ ಇಲ್ಲ, ಇತ್ತು ನಾರ್ಮಲಾಗಿ. ನೋಡಿ ಈಗ ಬಿಸಿಲು ಬಿದ್ದಿದೆ ಸ್ನೇಹಿತರೆ. ಇನ್ನೂ ಶ್ರೇಯಾ ಬಂದಿಲ್ಲ. ಯಜಮಾನ್ರು ಕೂಡ ಊಟ ಮಾಡಿ ಹೋದರು. ನಾನು ಊಟ ಮಾಡುವಾಗ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಊಟ ಮಾಡಿ ಹೊರಟರು ಅವರು ಕೂಡ. ನಾನು ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ನಾನು ಏನು ಇದು ಮಾಡಲಿಕ್ಕೆ ಹೋಗಲಿಲ್ಲ. ಈಗ ಮಧ್ಯಾಹ್ನದ ಊಟ ಅಂತೂ ಆಗಿದೆ. ಊಟ ಮಾಡಿ ಫ್ರೈ ಮಾಡಿದ್ನಲ್ಲ ಆಲೂಗಡ್ಡೆ ಫ್ರೈ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಪುಲಾವ್ ಅನ್ನ ಇತ್ತು ರಾತ್ರಿದು, ಬೆಳಗ್ಗೆ ಶ್ರೇಯನಿಗೆ ಮಾಡಿದ್ದೆ ಪುಲಾವ್ ಅನ್ನ ಮತ್ತು ಆಲೂಗಡ್ಡೆ ಫ್ರೈ. ಏನಪ್ಪ ಇಲ್ಲಿ ಕೆಲಸ ಮಾಡ್ತಾಯಿದ್ದಾರಪ್ಪ, ಸಾಕಾಯಿತು ನಮಗೆ. ಇಡೀ ದಿನ ಈ ಫ್ಲ್ಯಾಟದ್ರಗಳೆ, ಈಗ ಹಿಂದ್ಗಡೆ ಮನೆ ಕಟ್ಟೋದ್ರಗಳೆ, ಅಯ್ಯೋ ಇಲ್ಲೆಲ್ಲ ಮನೆಗಳು ಬರ್ಲಿಕ್ಕತ್ಯಾವು. ತುಂಬ ಅಂದರೆ ತುಂಬ ಕಿರಿಕಿರಿ. ಮಧ್ಯಾಹ್ನ ಒಂದು ಸೆಕೆಂಡ್ ಮಲಗಲಿಕ್ಕಿಲ್ಲ, ಸೌಂಡು ಫುಲ್ಲು ಸೌಂಡು, ತಲೆನೋವು ಬರ್ತಾಯಿದೆ ಈಗ. ಅದಕ್ಕಾಗಿ ನಾನು ವಿಡಿಯೋ ಎಡಿಟ್ ಮಾಡೋದಿತ್ತು, ವಿಡಿಯೋ ಎಡಿಟ್ ಮಾಡಲಿಲ್ಲ, ಏನೂ ಇಲ್ಲ, ಎಲ್ಲ ಅದರದ್ದೇ ವಾಯ್ಸ್ ಬರುತ್ತಲ್ಲ, ಅದಕ್ಕಾಗಿ ಬಿಟ್ಟುಬಿಟ್ಟೆ. ಮಳೆ ಕೂಡ ಇತ್ತು ಮತ್ತು ಮೋಡ ಆಗಿತ್ತು, ಏನೂ ಮಾಡ್ಲಿಕ್ಕೆ ಬರಲಿಲ್ಲ. ಅದಕ್ಕಾಗಿ ಈಗ ಸ್ವಲ್ಪ ರಾತ್ರಿಗೆ ಏನಾದರೂ ಸ್ವಲ್ಪ ಅಡುಗೆ ಮಾಡ್ತೀನಿ. ಹೇಗಿದ್ದರೂ ಇವತ್ತೊಂದು ರೆಸಿಪಿ ಮಾಡಿದೆ, ಮತ್ತು ಯಾವುದೂ ಮಾಡಲಿಕ್ಕಾಗಲಿಲ್ಲ. ಇಲ್ಲಿ ಯಜಮಾನ್ರು ಸ್ವಲ್ಪ ಕಸ ತಂದಿಟ್ಟಾರೆ, ಕಸಕ್ಕೀಗ ಬೆಂಕಿ ಕೊಡಬೇಕು ನಾನು. ಮಲ್ಲಿಗೆ ಹೂ ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಈಗ ಐದೂವರೆ ನಂತರ ಬಿಸಿಲು ಬಿದ್ದಿದೆ ಸಾಯಂಕಾಲ.
ಮತ್ತು ಗುಲಾಬಿ ಹೂವು ಅಂತೂ ತುಂಬಾ ಆಗಿದೆ ಸ್ನೇಹಿತರೆ, ಅಲ್ಲಿ ಹೋಗ್ಲಿಕ್ಕೂ ಆಗಲ್ಲ, ಕೊಯ್ಲಿಕ್ಕಾಗಲ್ಲ. ಈ ಹುಲ್ಲಲ್ಲಿ ಹೋಗಿ ನೋಡಿ ಎಷ್ಟೊಂದಾಗಿದೆ. ಆಚೆ ಹೋಗಿ ಬಾಳೆಗೊನೆ ನೋಡ್ಲಿಕ್ಕೆ ಆಗ್ತಾಯಿಲ್ಲ, ಏನೂ ಇಲ್ಲ. ಇನ್ನು ಹೋಗಬೇಕು, ಇಲ್ಲಿ ದಾರಿ ಮಾಡಿಕೊಂಡು ಹೋಗಬೇಕು, ಹುಲ್ಲು ತೆಗಿಬೇಕು. ಇನ್ನು ಸ್ವಲ್ಪ ಇದೇ ಥರ ಬಿಸಿಲು ಬೀಳಲಿಕ್ಕೆ ಸ್ಟಾರ್ಟ್ ಆದರೆ ಹುಲ್ಲು ತೆಗಿಬೇಕು. ಅದಕ್ಕಾಗಿ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಸೀರೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅಂದರೆ ಮೋಡ ಇತ್ತು, ಲೈಟ್ ಹಾಕಿದರೂ ಕತ್ಲೆ ಕತ್ಲೆನ ಅನ್ನಿಸ್ತಾ ಇತ್ತಲ್ಲ, ಅದಕ್ಕಾಗಿ ವಿಡಿಯೋ ಮಾಡಲಿಲ್ಲ ನಾನು. ಯಾರಿಗೆಲ್ಲ ಸೀರೆ ಬೇಕಂಥೇಳಿ ಕಮೆಂಟ್ ಮಾಡಿ, ಮೆಸೇಜ್ ಕೂಡ ಹಾಕಿ. ಹಾಗಾಗಿ ಈಗ ರಾತ್ರಿಗೆ ಏನು ಅಡುಗೆ ಮಾಡಬೇಕು ಅಂಥೇಳಿ ಸ್ವಲ್ಪ ನೋಡ್ತೇನೆ. ರಾತ್ರಿಗೆ ಏನಾದರೂ ಅಡುಗೆ ಮಾಡಬೇಕು, ರಾತ್ರಿಗಿಲ್ಲ ಅಡುಗೆ. ಶ್ರೇಯ ಬಂದಮೇಲೆ ಕೇಳಿ ಚಪಾತಿ ಅಥವಾ ಮತ್ತೆ ಏನು ಮಾಡಂತಾರೋ ಅವ್ರ ಅಪ್ಪ ಮಗಳು ಏನು ಹೇಳ್ತಾರೋ ಅದನ್ನೇ ಮಾಡಬೇಕು ನಾನು. ಅದಕ್ಕಾಗಿ ನಾನು ಮಾಡಿದ್ದನ್ನೇ ಮತ್ತೆ ಅವ್ರಿಗೆ ಇಷ್ಟ ಆಗಲ್ಲ, ಅವ್ರು ಯಾವ್ದು ಹೇಳ್ತಾರೋ ಅದನ್ನು ಮಾಡ್ತೀನಿ ಸ್ನೇಹಿತರೆ. ಅದಕ್ಕೆ ಸೀರೆ ರಾಶಿಯಲ್ಲೇ ಇದೆ ನೋಡಿ. ಅದಕ್ಕೆ ನಾನಿಲ್ಲಿ ಎರಡು ಆಲೂಗಡ್ಡೆನ ಈ ಥರ ಉದ್ದವಾಗಿ ಕಟ್ ಮಾಡಿ ಇಷ್ಟು ತೆಳುವಾಗಿ ಎತ್ತಿಟ್ಕೊಂಡಿದ್ದೇನೆ. ಇದನ್ನು ಕಟ್ ಮಾಡಿ ನೀರಿಗೆ ಹಾಕಿದ್ದೇನೆ, ಯಾಕೆ ಅಂದರೆ ಇದು ಕಪ್ಪಾಗುತ್ತೆ ಅಂಥೇಳಿ. ಈಗ ನೀರು ಬಸ್ದು ಎತ್ತಿಟ್ಕೋತೇನೆ. ಫ್ರೈ ಮಾಡಲಿಕ್ಕೆ ನೀರು ಇರಬಾರ್ದು ಅದರಲ್ಲಿ, ಅದಕ್ಕಾಗಿ ನೋಡಿ ಇಲ್ಲೊಂದು ತವಾ ಇಟ್ಕೊಂಡಿದ್ದೇನೆ ಗ್ಯಾಸ್ ಮೇಲೆ. ಅದಕ್ಕೆ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತೇನೆ. ನೋಡಿ ಇಲ್ಲಿಗ ಎಣ್ಣೆ ಕಾದಿದೆ, ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ ಎಣ್ಣೆ ಕೂಡ ಕಾದಿದೆ. ಸಾಸಿವೆ ಆದಮೇಲೆ ಇಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಈಗ ಕರಿಬೇವನ್ನ ನೀವು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ. ನನ್ನ ಹತ್ರ ಇದೆ, ಆದರೆ ಸ್ವಲ್ಪ ಬೆ ಎಳೆದಿದೆ, ಒಂದು ಸ್ವಲ್ಪ ಲೇಟ್ ಮಾಡಿ ಹಾಕೋತೀನಿ ಅದನ್ನು ನಾನೀಗ. ನೋಡಿ ಇದು ಫ್ರೈ ಆಯ್ತಲ್ಲ ಈಗ. ನೋಡಿ ಇದಕ್ಕೆ ನಾನು ಏನು ಸಿಪ್ಪೆ ಕಟ್ ಮಾಡಿ ಇಟ್ಟಿರೋವಂಥದ್ದು ಆಲೂಗಡ್ಡೆನ ಸೇರಿಸ್ತೇನೆ. ಸ್ವಲ್ಪ ಸ್ಲೋ ಉರಿಯಲ್ಲೇ ಸೇರಿಸ್ಕೊಳ್ಳಿ. ನೋಡಿ ನೀರಿರುತ್ತೆ, ಸಿಡಿಯುತ್ತೆ ಸ್ವಲ್ಪ. ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಇದು ಫ್ರೈ ಆಗಬೇಕು ಇದೇ ಥರ. ಈಗ ಇದನ್ನು ನಾನು ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಿಸ್ಕೊತೇನೆ. ನೀರದೇನೋ ಹಾಕಬೇಡಿ, ಹಾಗೆ ಎಣ್ಣೆಯಲ್ಲೇ. ನೋಡಿ ಸ್ಲೋ ಉರಿಯಲ್ಲಿ ಇಷ್ಟು ಫ್ರೈ ಮಾಡಿದ್ದೇನೆ ನಾನು ಇದನ್ನೀಗ. ಈಗಿದು ಎಲ್ಲ ಫ್ರೈ ಆಗಿದೆ ಅಲ್ಲ, ಇದಕ್ಕೆ ನಾನೀಗ ಬೇಕಾಗುವಂಥ ಪದಾರ್ಥನ ಸೇರಿಸ್ತಾ ಹೋಗ್ತೀನಿ. ಮೊದಲಿಗೆ ಇಲ್ಲಿ ನಾನು ಗರಂ ಮಸಾಲೆನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, ಚೆನ್ನಾಗಿರುತ್ತೆ ಗರಂ ಮಸಾಲೆ ಎಲ್ಲ ಹಾಕಿದರೆ. ಮತ್ತು ಜೀರಿಗೆ ಪೌಡರು, ನಾನು ಜೀರಿಗೆನ ಹಾಕಲಿಲ್ಲ ಮೇಲ್ಗಡೆ, ಅದಕ್ಕಾಗಿ ಇಲ್ಲಿ ಪೌಡರ್ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಾ ಪೌಡರು, ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಹಳದಿ ಪೌಡರನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ಕೊರಿ. ನಾನು ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನೆಲ್ಲವನ್ನು ನಾನು ಮಿಕ್ಸ್ ಮಾಡ್ಕೋತೀನಿ. ಸ್ಲೋ ಉರಿಯಲ್ಲೇ ಮಾಡ್ಕೊಳ್ಳಿ. ಈಗ ಎಲ್ಲ ಪದಾರ್ಥ ಹಾಕಿರೋದ್ರಿಂದ ಕೆರಟು ಬಿಡುತ್ತೆ ನಮಗೆ, ಅದಕ್ಕಾಗಿ ಸ್ಲೋ ಉರಿಯಲ್ಲೇ ಮಾಡ್ಕೊಳ್ಳಿ. ಈಗ ಇದನ್ನೆಲ್ಲವನ್ನು ನಾನು ಮಿಕ್ಸ್ ಮಾಡ್ಕೋತೀನಿ. ಅನ್ನದೊಟ್ಟಿಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇದು.
ತವಾ ಫ್ರೈ. ಈ ಥರ ಫ್ರೈ ತುಂಬ ಚೆನ್ನಾಗಿರುತ್ತೆ ಆಲೂಗಡ್ಡೆದು. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈಗ ಫ್ರೈ ರೆಡಿಯಾಗಿದೆ, ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಒಂದು ಪ್ಲೇಟ್ ತೊಗೊಂಡಿದ್ದೇನೆ, ನಿಮಗೆ ಸರ್ವ್ ಮಾಡಿ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ತವಾ ಫ್ರೈ ಅಂತಲೇ ಹೇಳ್ಬೋದು. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಥರ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಇನ್ನೂ ರುಚಿಯಾಗಿ ಬರುತ್ತೆ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ಒಂಬತ್ತು ಗಂಟೆ ಇದೆ, ಮಳೆ ಸ್ಟಾರ್ಟ್ ಆಗಿದೆ. ಎಷ್ಟೋ ತನಕ ಮಳೆ ಆಯಿತು ಸ್ನೇಹಿತರೆ. ಈಗ ನಮ್ಮದು ಕೂಡ ಊಟ ಆಯಿತು. ಇವತ್ತು ಊಟ ಬೇಗ ಮಾಡಿದ್ದೀವಿ. ಸಾಯಂಕಾಲದ ಅಡುಗೆ ಬಂದು ಸ್ವಲ್ಪ ದೋಸೆ ಹಿಟ್ಟಿತ್ತು, ದೋಸೆ, ಶೇಂಗಾ ಚಟ್ನಿ ಮತ್ತು ಸ್ವಲ್ಪ ಇದು ಇತ್ತು, ಏನು ಫ್ರೈ ಮಾಡಿದ್ನಲ್ಲ ಆಲೂಗಡ್ಡೆದು ಒಂಚೂರು ಶ್ರೇಯಾಗತ್ತಿಟ್ಟಿದ್ದೀವಿ, ಅದಷ್ಟಿತ್ತು. ಊಟ ಮಾಡಿದ್ದೀವಿ. ಈಗ ಎಲ್ಲರದು ಊಟ ಆಯಿತು, ನಿಮ್ಮದು ಊಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ತವಾ ಇದು ಬರುತ್ತೆ ಆಲೂಗಡ್ಡೆ ಫ್ರೈ ಇದು ಇವತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ. ಕಬ್ಬು ನೋಡಿ ಯಾವ ಥರ ಬಂದಿದೆ ನಮ್ಮದು. ದೀಪಾವಳಿಗೆ ಬೇಕಲ್ಲ, ತುಳಸಿ ಮದುವೆ. ಅಲ್ಲೆಲ್ಲ ಪ್ಲ್ಯಾಟಲ್ಲಿ ಜನ ಬಂದಿದ್ದಾರೆ. ಲೈಟ್ ಆನ್ ಅದಾವ ನೋಡಿ ಎಲ್ಲ ಕಡೆ. ಅಲ್ಲಿ ತುಂಬ ಜನ ಬಂದಿದ್ದಾರೆ ಈಗ. ಅದಕ್ಕಾಗಿ ಎಷ್ಟೋ ತನಕ ಮಳೆ ಐತೆ ನೋಡಿ. ಶ್ರೇಯಾ ಅಭ್ಯಾಸ ಮಾಡ್ತಾಯಿದ್ದಾಳೆ, ಇನ್ನೂ ಅವಳು ಊಟ ಮಾಡಿಲ್ಲ. ಅವಳು ಲೇಟ್ ಮಾಡಿ ಊಟ ಮಾಡ್ತೀನಿ ಅಂದ್ಲು. ನಾವು ಮಾತ್ರ ಊಟ ಮಾಡಿದ್ದೀವಿ, ಯಜಮಾನ್ರು ನಮ್ಮ. ಈಗ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ, ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಶುಭರಾತ್ರಿ, ಗುಡ್ ನೈಟ್.